ರಾತ್ರಿ ಸುಮಾರು ಒಂದು ಗಂಟೆ. ಕತ್ತಲು ಅನ್ನುವ ಶಬ್ದಕ್ಕಿಂತ ಕಗ್ಗತ್ತಲು ಅನ್ನುವ ಶಬ್ದವೇ ಆ ವಾತಾವರಣಕ್ಕೆ ಸರಿಹೊಂದುವುದೇನೋ ಅನ್ನುವಷ್ಟು ಕತ್ತಲು. ಚಂದ್ರ ತನ್ನ ತಿಂಗಳ ರಜಾದಿನ ಅಂತ ಬೆಚ್ಚನೆಯ ಗೂಡು ಸೇರಿ ಮಲಗಿದ್ದ. ಆಕಾಶದ ತುಂಬೆಲ್ಲ ಮುತ್ತಿದ ಮೋಡಗಳು ನಕ್ಷತ್ರಗಳ ಚೂರುಪಾರು ಬೆಳಕನ್ನು ತಿಂದು ಕುಳಿತಿತ್ತು. ರವಿ ಒಮ್ಮೆ ವಾಚ್ ನೋಡಿಕೊಂಡ. ಅವನಾಗಲೇ ಗೌರಿಬಿದನೂರು ಪಟ್ಟಣ ದಾಟಿದ್ದ. ಅಲ್ಲಿಂದ ತನ್ನ ಊರು ಹದಿನೆಂಟು ಕಿಲೋಮೀಟರ್. ರಾತ್ರಿ ಯಾವುದೇ ವಾಹನ ಸಂಚಾರ ಇಲ್ಲ. ಸುಮಾರು ಇಪ್ಪತ್ತು ನಿಮಿಷದ ಪ್ರಯಾಣ. ಹೋದರೆ ಮನೆಯಲ್ಲಿಯೇ ಊಟ ಮಾಡಿ ಮಲಗಬಹುದು. ಸುಮಾರು ನಾಲ್ಕು ವರ್ಷಗಳ ನಂತರ ಊರಿಗೆ ಬರುತ್ತಿರುವುದು ಅದು ಸರ್ಪ್ರೈಸ್ ಆಗಿ. ಅದೇನೋ ಕೊಂಚ ಅಳುಕು. ಆ ಮಾಳ್ಯ ಗ್ರಾಮದ ಜನ ಹೇಳುವುದು ನಿಜಾನ? ಅಲ್ಲಿ ನಿಜವಾಗಿಯೂ ದೆವ್ವಗಳಿದಾವ? ಭಯ ಮತ್ತು ತರ್ಕಗಳ ಹೊಯ್ದಾಟ. ಅಲ್ಲಿ ದೆವ್ವಗಳು ಇದಾವೆ ಎಂದು ಹೇಳುತ್ತಾರೆ. ಅದನ್ನು ಯಾರೂ ನೋಡಿಲ್ಲ, ನೋಡಿದೆವು ಅಂತ ಹೇಳುವವರು ಯಾರೂ ಇಲ್ಲ. ಬರೀ ಬಾಯಿ ಮಾತುಗಳು. ಆದರೂ ಜನ ರಾತ್ರಿಯಲ್ಲಿ ಓಡಾಡಲು ಹೆದರುತ್ತಾರೆ, ಅದು ಅಮಾವಾಸ್ಯೆಯ ದಿನದಲ್ಲಿ. ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ಟೀ ಅಂಗಡಿಯವ ಪ್ರಶ್ನಿಸಿದ. ಹುಣಸೇನಹಳ್ಳಿಗೆ ಹೋಗ್ಬೇಕು. ಮಾಳ್ಯ ದಾಟಿ ಮುಂದೆ ಐದು ಕಿಲೋಮೀಟರ್. ಆ ಮಾಳ್ಯ ಗ್ರಾಮದ ಹತ್ತಿರ ದೆವ್ವಗಳಿದಾವಂತೆ, ನಿಜಾನ? ನಿಧಾನವಾಗಿ ಬಿಸಿ ಬಿಸಿ ಟೀ ಹೀರುತ್ತಾ ಕೇಳಿದ ರವಿ. ದುಡಿಯೋರ್ಗೆ ಯಾವ devva ಭೂತ ಸ್ವಾಮಿ? ಭಯ ಅನ್ನೋದೇ ಒಂದು devva. ನನ್ನ ಮನೆ ಇರೋದೇ ಸ್ಮಶಾನದ ಪಕ್ಕದಲ್ಲಿ, ನನಗೆ ಯಾವುದು ಕಾಣಿಸ್ಲಿಲ್ಲ ನಗುತ್ತಾ ಆ ಟೀ ಅಂಗಡಿಯವ ನುಡಿದ. ಇಡೀ ಹೈವೇ ರೋಡ್ನಲ್ಲಿ ಯಾರೂ ಇರಲಿಲ್ಲ. ಹೈವೇಯಿಂದ ಮಾಳ್ಯ ಕಡೆ ಹೋಗಲು ಇರುವ ಬಲತಿರುವಿನಲ್ಲಿ ಇತ್ತು ಅವನ ಶಾಪ್. ಇಷ್ಟು ಹೊತ್ತಿನ ತನಕ ಯಾಕೆ ತೆರೆದಿಟ್ಕೊಂಡಿದ್ದಾನೆ, ಯಾರು ಬರ್ತಾರೆ ಇಲ್ಲಿಗೆ ಅಂತ ರವಿ ಯೋಚಿಸತೊಡಗಿದ. ಸರ್, cigarette ಏನಾದರೂ ಬೇಕಾ? ಬಾಗ್ಲ ಹಾಕ್ತಾ ಇದ್ದೀನಿ. ಆಗ ನೆನಪಾಯಿತು ರವಿಗೆ ತನ್ನ ಜೇಬಿನಲ್ಲಿದ್ದ cigarette ಖಾಲಿಯಾಗಿದೆ ಅಂತ. ಸರಿ, ಒಂದು ಪ್ಯಾಕ್ ಕೊಡು ಎನ್ನುತ್ತಾ ಐನೂರರ ನೋಟನ್ನು ಕೊಡುತ್ತಾ ಕೇಳಿದ. ಸ್ವಾಮಿ, ಚಿಲ್ಲರೆ ಇಲ್ಲ, ನಾಳೆ ಇದೇ ದಾರಿಯಲ್ಲಿ ಬಂದ್ರೆ ಇಸ್ಕೊಳ್ತೀರಾ? cigarette ಬೇಡ ಅನ್ನಲಾಗದೆ ಬೇರೆ ಯಾವ ಚಿಲ್ಲರೆ ಇಲ್ಲದಿದ್ದುದರಿಂದ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿ cigarette ಪ್ಯಾಕ್ ಜೇಬಿನಲ್ಲಿ ಹಾಕಿ ಬೈಕ್ ಹತ್ತಿದವನು ಕೊಂಚ ದೂರ ಹೋಗಿ, ಈ cigarette ಬೇಡ, ನಾಳೆ ಇವನನ್ನ ಯಾರು ಹುಡುಕೋರು, ಈಗ ಲೈಟರ್ ಬೇರೆ ಇಲ್ಲ, ಇದನ್ನ ವಾಪಸ್ ಕೊಟ್ಟು ದುಡ್ಡಿಸ್ಕೊಳ್ಳೋದೇ ಲೇಸು ಎಂದುಕೊಂಡು ತಿರುಗಿ ನೋಡಿದ. ಅಲ್ಲಿ ಏನೂ ಕಾಣಿಸ್ಲಿಲ್ಲ. ಅರೆ, ಇಷ್ಟು ಬೇಗ ಬಾಗ್ಲು ಹಾಕ್ಬಿಟ್ನಾ ಎಂದುಕೊಂಡು ಬೈಕ್ನ ವೇಗ ಹೆಚ್ಚಿಸಿದ.
ಆ ಕ್ಷಣಕ್ಕೆ ತರ್ಕ ಭಯವನ್ನ ಗೆದ್ದಿತ್ತು. ಆಷಾಢದ ಗಾಳಿಯನ್ನು ಸೀಳುತ್ತಾ ರವಿ ಬೈಕನ್ನು ಓಡಿಸತೊಡಗಿದ. ಅದ್ಯಾಕೋ ಬೈಕ್ನ ವೇಗ ಅವನ ಕಂಟ್ರೋಲ್ನಲ್ಲಿ ಇಲ್ಲ ಅಂತ ಅನಿಸುತ್ತಿತ್ತು. ವೇಗದ ಗಾಳಿ ಅವನ ಎದೆಗೆ ಹೊಡೆದು ಹೋಗುತ್ತಿರುವಾಗಲೂ ಅವನಿಗೆ ಬೈಕ್ನ ವೇಗ ತಗ್ಗಿಸಲಾಗುತ್ತಿಲ್ಲ. ಭಯಕ್ಕೆ ಇನ್ನೂ ಬೇಗ ಮನೆಗೆ ಸೇರಬೇಕೆಂಬ ಬಯಕೆಗೆ ಹೀಗಾಗುತ್ತಿದೆ. ದೂರ ದೂರಕ್ಕೆ ಯಾವುದೇ ಒಂದು ದೀಪವಿಲ್ಲ. ಇಡೀ ರಸ್ತೆಗೆ ನಾನೊಬ್ಬನೇ ನಿಶಾಚರನಂತೆ ಎಂದುಕೊಂಡು ನಗುತ್ತಾ ಮುನ್ನುಗ್ಗಿದ. ಬೈಚಾಪುರ ಕ್ರಾಸ್ ಬಳಿ ಎಡಕ್ಕೆ ತಿರುಗಿದರೆ ಅಲ್ಲಿಂದ ಮುಂದೆ ಮಾಳ್ಯ. ಅಪ್ರಯತ್ನಕವಾಗಿ ಬಂದ ದಾರಿ ಕಡೆ ತಿರುಗಿ ನೋಡಿದ. ಇಡೀ ಊರಿಗೆ ಊರೇ ಸ್ತಬ್ಧ. ಊರಿನಲ್ಲಿ ಯಾವ ಬೆಳಕಿನ ಸುಳಿವೂ ಇರಲಿಲ್ಲ. ಇಲ್ಲೊಬ್ಬ ಪಂಚರ್ ಶಾಪ್ನವನಿರ್ಬೇಕಿತ್ತಲ್ವಾ, ಎಲ್ಲಿ ಹೋದ ಎಂದುಕೊಳ್ಳುತ್ತಾ ಅತ್ತಿತ್ತ ನೋಡಿದ. ಅವನು ಎಲ್ಲಿಯೂ ಕಾಣಲಿಲ್ಲ. ಎಲ್ಲ ಅಮಾವಾಸ್ಯೆ ಅಂತ ಹೆದರಿ ಗೂಡು ಸೇರಿದ್ದಾರೆ ಎಂದುಕೊಂಡು ಬೈಕ್ನ ವೇಗ ಹೆಚ್ಚಿಸಿದ. ಮಾಳ್ಯ ಗ್ರಾಮ ಕಾಣಿಸುತ್ತಿದೆ. ಅಲ್ಲಿಂದ ಐದಾರು ನಿಮಿಷ ಅವನ ಮನೆ. ಉತ್ಸಾಹದಿಂದ ಬೈಕ್ನ ವೇಗ ಹೆಚ್ಚಿಸಲು ನೋಡಿದ. ಅಲ್ಲಿಯ ತನಕ ಬೇಡವೆಂದರೂ ವೇಗವಾಗಿ ಹೋಗುತ್ತಿದ್ದ ಬೈಕ್ ಈಗ ಎಷ್ಟೇ ವೇಗ ಹೆಚ್ಚಿಸಿದರೂ ಓಡುತ್ತಿಲ್ಲ. ಯಾರೋ ಎಡಕ್ಕೆ ತಳ್ಳಿದ ಅನುಭವ. ಇಡೀ ಗಾಡಿ ಅಲ್ಲಾಡುತ್ತಿದೆ. ಕಂಟ್ರೋಲ್ಗೆ ಸಿಗ್ತಿಲ್ಲ. ಪಂಚರ್ ಆಗಿರಬಹುದಾ? ಬೈಕ್ ನಿಲ್ಲಿಸೋಣ ಅಂತ ರಭಸವಾಗಿ ಬ್ರೇಕ್ ಹಾಕಿದ. ಆಗ ಬ್ಯಾಲೆನ್ಸ್ ತಪ್ಪಿ ಬೈಕ್ ಕೆಳಕ್ಕೆ ಬಿತ್ತು. ಯಾರೋ ನೂಕಿದಂತೆ ಗಾಡಿ ರಸ್ತೆಯ ಬದಿಯಲ್ಲಿದ್ದ ಸಣ್ಣ ಕೊರಕಲ್ಲಿನಲ್ಲಿ ಬಿದ್ದಿತ್ತು. ರವಿ ನಿಧಾನವಾಗಿ ಮೈಕೈ ಕೊಡವಿಕೊಂಡು ಮೇಲೆದ್ದ. ಸುತ್ತಮುತ್ತಲೂ ಗಾಢವಾದ ಅಂಧಕಾರ. ದೂರದಲ್ಲಿ ಮಾಳ್ಯ ಗ್ರಾಮದ ದೀಪಗಳು ಕಾಣುತ್ತಿದ್ದವು. ಮಾಳ್ಯ ಸುಮಾರು ಎರಡು ಕಿಲೋಮೀಟರ್ ಇರ್ಬೋದೇನೋ. ನಡೆದುಕೊಂಡು ಹೋಗಿ ಅಲ್ಲಿ ಯಾರ್ದಾದ್ರೂ ಬೈಕ್ ತಗೊಂಡು ಹೋಗೋಣ, ಈ ಬೈಕ್ ಇಲ್ಲಿಯೇ ಬಿದ್ದಿರಲಿ ಎಂದುಕೊಳ್ಳುತ್ತಾ ಬೈಕ್ ಎಲ್ಲಿ ಬಿದ್ದಿದೆ ಎಂದು ನೋಡಲು ಮೊಬೈಲ್ನಲ್ಲಿರುವ ಟಾರ್ಚ್ ಹಾಕಲೆಂದು ಜೇಬಿಗೆ ಕೈ ಹಾಕಿದ. ಜೇಬಿನಲ್ಲಿ ಫೋನ್ ಇರಲಿಲ್ಲ. ಬಿದ್ದಾಗ ಅದು ಎಲ್ಲಿಯೋ ಜಾರಿಕೊಂಡಿರಬೇಕು ಎಂದುಕೊಂಡ. ಮಾಳ್ಯದ ಹತ್ತಿರ ದೆವ್ವಗಳಿವೆ ಎಂಬ ಜನರ ಮಾತು ನೆನಪಾಗಿ ಹೆಜ್ಜೆ ಎತ್ತಿ ಇಡಲು ಪ್ರಯತ್ನಿಸಿದ. ಎಡಗಾಲು ಕಳಕ್ಕೆಂದಿತು. ಮುಂದೆ ಹೆಜ್ಜೆ ಇಡಲು ಆಗುತ್ತಾ ಇಲ್ಲ. ಯಾರೋ ಕಾಲಿಗೆ ದಪ್ಪದೊಂದು ಕಲ್ಲನ್ನು ಕಟ್ಟಿಬಿಟ್ಟ ಅನುಭವ. ಅಮ್ಮಾ ಎಂದು ಕೂಗಲು ಬಾಯಿ ತೆರೆದ. ಆಗ ಕಂಡಿದ್ದು ಒಂದು ಸಣ್ಣ ನೆರಳಿನ ಆಕೃತಿ. ದೂರದಿಂದ ಒಂದೊಂದೇ ಹೆಜ್ಜೆ ಇಡುತ್ತಾ ಬರುತ್ತಿದೆ ಆ ಆಕೃತಿ. ಒಂದೊಂದು ಹೆಜ್ಜೆ ಇಡುತ್ತಾ ಹತ್ತಿರ ಬರುತ್ತಿದ್ದಂತೆಯೇ ಬೀಸುತ್ತಿದ್ದ ಗಾಳಿ ಶಾಂತವಾಗುತ್ತಿದೆ. ಯಾರಿರ್ಬೋದು? ಇದೇ ಊರ್ನವನ? ಬೈಚಾಪುರದಿಂದ ಬರ್ತಾ ಇದ್ದಾರ? ಕತ್ಲಲ್ಲಿ ಬೆಳಕಿನ ಒಂದು ತುಣುಕೂ ಇಲ್ಲದೆ ಹೇಗೆ ನಡ್ಕೊಂಡು ಬರ್ತಾ ಇದ್ದಾರೆ? ನಾನು ಬಿದ್ದ ಶಬ್ದ ಕೇಳಿ ಅವರೇನಾದರೂ ಬರ್ತಾ ಇದ್ದಾರಾ? ನೂರಾರು ಯೋಚನೆಗಳು ಮಿಂಚಿನ ವೇಗದಲ್ಲಿ ಬಂದು ಹೋದವು ರವಿಯ ಮನಸ್ಸಿನಲ್ಲಿ. ಹಲೋ, ಯಾರದು ಎಂದು ಕೂಗಿದ ರವಿ. ಆ ವ್ಯಕ್ತಿ ಉತ್ತರಿಸಲಿಲ್ಲ.
ಬದಲಾಗಿ ಇನ್ನೂ ಹತ್ತಿರ ಬರತೊಡಗಿದ. ಅಲ್ಲಿಂದ ಓಡಲು ರವಿ ಪ್ರಯತ್ನಿಸಿದ. ಹೆಜ್ಜೆ ಎತ್ತಿ ಇಡಲೂ ಆಗಲಿಲ್ಲ. ಗುರು ರಾಘವೇಂದ್ರ ಕಾಪಾಡು ಎಂದು ಕೂಗಿದ. ಅವನ ಮಾತುಗಳು ಅವನಿಗೇ ಕೇಳಿಸಲಿಲ್ಲ. ಆ ಮಾತು ಮುಗಿಯುವುದರ ಒಳಗೆ ಆ ವ್ಯಕ್ತಿ ರವಿಯ ಪಕ್ಕದಲ್ಲಿ ಬಂದು ನಿಂತ. ಕತ್ತಲಿಗೆ ಕೊಂಚ ಹೊಂದಿಕೊಂಡ ಅವನ ಕಣ್ಣುಗಳು ಅವನ ಮನುಷ್ಯಾಕೃತಿ ನೋಡಿ ಕೊಂಚ ನಿರಾಳನಾದ. ಎನಿ cigarette ಪ್ಲೀಸ್ ಅನ್ನುತ್ತಾ ತನ್ನ ಕೈ ಮುಂದೆ ಚಾಚಿದ ಆ ವ್ಯಕ್ತಿ. ಆ ಮಾತುಗಳನ್ನು ಕೇಳಿ ರವಿ ಮತ್ತಷ್ಟು ನಿರಾಳನಾದ. ಆಗ ನೆನಪಾಯಿತು ಆ ಅಂಗಡಿಯಲ್ಲಿ cigarette ಕೊಂಡಿದ್ದು. ಸದ್ಯ ನನ್ನನ್ನು ಈ ರೀತಿಯ ಸಂದರ್ಭಗಳಿಂದ ಬಚಾವ್ ಮಾಡಲೆಂದೇ ಆ ಅಂಗಡಿಯವನಿಂದ ದೇವರು ಹಾಗೆ ಹೇಳ್ಸಿರಬೇಕು, ಅವನೇ ಕೇಳಿ ಕೊಟ್ಟಿದ್ದಲ್ವಾ ಸಿಗರೇಟನ್ನ ಎಂದು ಯೋಚಿಸುತ್ತಾ, ಇದೆ, ಆದರೆ ಲೈಟರ್ ಇಲ್ಲ ಎಂದ. ಪರವಾಗಿಲ್ಲ ಕೊಡಿ, ನನ್ನ ಹತ್ರ ಇದೆ ಎಂದ ಆ ವ್ಯಕ್ತಿ. ರವಿ ತನ್ನ ಜೇಬಿನಿಂದ cigarette ಪ್ಯಾಕ್ ತೆಗೆದು ಅದರಲ್ಲಿನ ಒಂದು cigarette ತನ್ನ ಬಾಯಲ್ಲಿ ಇಟ್ಟುಕೊಂಡು ಇನ್ನೊಂದು ಆ ವ್ಯಕ್ತಿಗೆ ಕೊಟ್ಟ. ಆ ವ್ಯಕ್ತಿ ಅಲ್ಲಿಯವರೆಗೂ ತನ್ನ ಒಂದು ಕೈಯನ್ನು ಜೇಬಿನಲ್ಲಿ ಇಟ್ಟುಕೊಂಡಿದ್ದು ಸಿಗರೇಟನ್ನು ಬಾಯಿಗೆ ಇಡುತ್ತಿದ್ದಂತೆಯೇ ಹೊರತೆಗೆದ. ಅವನ ಮುಂಗೈ ಹತ್ತಿ ಉರಿಯತೊಡಗಿತು. ಇಡೀ ಕೈಯೆಲ್ಲ ಬೆಂಕಿಯ ಕೆನ್ನಾಲಿಗೆ ಆವರಿಸಿತು. ಆ ವ್ಯಕ್ತಿಯ ಮೊಣಕೈಯ ತನಕ ಬೆಂಕಿ ದಗದಗನೆ ಉರಿಯತೊಡಗಿತು. ಭಯದಿಂದ ರವಿ ಎರಡು ಹೆಜ್ಜೆ ಹಿಂದಿಟ್ಟ. ಆ ಜೇಬಿನಿಂದ ಹೊರಬಂದ ಕೈ ಯಾರೋ ಬೆಂಕಿ ಹತ್ತಿಸಿರುವಂತೆ ಉರಿಯುತ್ತಿದೆ. ಆ ವ್ಯಕ್ತಿ ಅದೇ ಉರಿಯುವ ಕೈಗಳಿಂದ ತನ್ನ cigarette ಹಚ್ಚಿದ. ಆ ಬೆಳಕು ಅವನ ಮುಖದ ಮೇಲೆ ಬಿದ್ದಿತ್ತು. ಆಗ ರವಿಗೆ ಅವನ ಮುಖ ಕಾಣಿಸಿತು. ಮುಖದಲ್ಲಿ ಯಾವುದೇ ಚರ್ಮವಿಲ್ಲ. ಇಡೀ ಮುಖ ಸುಟ್ಟು ಕರಕಲಾದಂತಾಗಿದೆ. ಬಲಗಡೆ ಕೆನ್ನೆಯ ಬಳಿ ಆಳವಾದ ಸುಟ್ಟ ಗಾಯದ ಗುಳಿ. ಅದರಿಂದ ದವಡೆಯ ಹಲ್ಲುಗಳು ಕಾಣುತ್ತಿವೆ. ಅವು ತನ್ನ ಹೊಳಪನ್ನು ಕಳೆದುಕೊಂಡು ಕಪ್ಪಾಗಿವೆ. ಕುತ್ತಿಗೆ ಇರುವ ಜಾಗದಲ್ಲಿ ಕೇವಲ ಮೂಳೆಗಳು, ಕಣ್ಣುಗಳು ಇರುವ ಜಾಗದಲ್ಲಿ ರಕ್ತವರ್ಣದ ಗುಡ್ಡೆಗಳು, ಅದರಲ್ಲಿ ಆ ಬೆಂಕಿಯ ಬಿಂಬ. ಆ ವ್ಯಕ್ತಿಯ ಬಾಯಲ್ಲಿದ್ದ ಸಿಗರೇಟನ್ನು ಕಚ್ಚಿ ಹಿಡಿದಿದ್ದ ಎರಡು ಹಲ್ಲುಗಳು ಕಪ್ಪಾಗಿ ಇನ್ನೇನು ಪುಡಿ ಪುಡಿ ಆಗುವಂತೆ ಇದ್ದವು. ಅದೇ ಬಾಯಿಂದ ಆ ವ್ಯಕ್ತಿ ಸಿಗರೇಟಿನ ಹೊಗೆ ಎಳೆದ. ಆ ಹೊಗೆ ಸೀದಾ ಶ್ವಾಸಕೋಶ ಸೇರಿ ಅಲ್ಲಿ ಒಂದೆರಡು ಕ್ಷಣ ಇದ್ದು ಹೊರಬಂದಿತು. ಆ ಇಡೀ ದೃಶ್ಯಾವಳಿಯನ್ನು ರವಿ ನೋಡುತ್ತಿದ್ದ. ಭಯದಿಂದ ಅವನ ದೇಹವೆಲ್ಲ ತಣ್ಣಗಾಯಿತು. ಬಾಯಲ್ಲಿದ್ದ cigarette ಕೆಳಗೆ ಬಿದ್ದಿತು.
ಬಾಯಿ ತೆರೆದಂತೆಯೇ ಇತ್ತು. ಒಂದು ಕ್ಷಣ ಅಲ್ಲಿ ಏನಾಗುತ್ತಿದೆ ಎಂದು ತಿಳಿಯದೆ ಮಂಕು ಆವರಿಸಿತು. ಸರ್ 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 ಏನಾಯಿತು ಎನ್ನುವ ಮಾತಿಗೆ ಮತ್ತೆ ಇಹಲೋಕಕ್ಕೆ ಬಂದ ರವಿ ತಾನು ಎಲ್ಲಿದ್ದೀನಿ ಎಂದು ತಿಳಿಯಲು ಸುತ್ತಮುತ್ತ ನೋಡಿದ. ಆಗ ಅವನಿಗೆ ಅರಿವಾಗಿದ್ದು ತಾನು ಇನ್ನೂ ಅದೇ ಜಾಗದಲ್ಲಿ ಇದ್ದೀನಿ, ಇನ್ನೂ ನಿಂತೇ ಇದ್ದೀನಿ. ತನ್ನನ್ನು ಎಬ್ಬಿಸಿದ್ದು ಆ ವ್ಯಕ್ತಿಯೇ ಅಂತ. ಅಂದ್ರೆ ಆ ಉರಿಯುವ ಕೈ, ಅರ್ಧ ಸುಟ್ಟ ತಲೆ, ಸಿಗರೇಟಿನ ಹೊಗೆ, ಶ್ವಾಸಕೋಶದವರೆಗೂ ಹೋಗಿ ಬಂದ ದೃಶ್ಯ ಎಲ್ಲ ಭ್ರಮೇನ? ಏನಾಯ್ತು ಸರ್, ಯಾಕೆ cigarette ಬೀಳಿಸ್ಕೊಂಡ್ರಿ? ಏನಿಲ್ಲ ಏನಿಲ್ಲ ಎನ್ನುತ್ತಾ ತನ್ನ ಜೇಬಿನಿಂದ ಇನ್ನೊಂದು cigarette ತೆಗೆದು ಬಾಯಲ್ಲಿ ಇಟ್ಟುಕೊಂಡ. ಲೈಟರ್ ಕೊಡ್ಲಾ ಎನ್ನುತ್ತಾ ಆ ವ್ಯಕ್ತಿ ಜೇಬಿಗೆ ಕೈ ಹಾಕಿದ. ಭಯದಿಂದ ರವಿ, ಬೇಡ ಬೇಡ, ನಿಮ್ ಸಿಗರೇಟಿಂದಲೇನೆ ಹಚ್ಚಿಸ್ಕೊಳ್ತೀನಿ ಎಂದ. ಅವನ ಕಾಲು ಇನ್ನೂ ನೋಯುತ್ತಿತ್ತು. ಹೆಜ್ಜೆ ಎತ್ತಿ ಇಡಲು ಆಗುತ್ತಿಲ್ಲ. ನೀವೇನ್ ಸರ್ ಈ ರಾತ್ರಿಲಿ? ನಾನು ಅದೇ ಪ್ರಶ್ನೆ ಕೇಳಬೇಕಂತಿದ್ದೆ. ರವಿ ಸಿಗರೇಟನ್ನು ಹಚ್ಚಿಕೊಳ್ಳುತ್ತಾ ಕೇಳಿದ. ನಾನು ಬೈಚಾಪುರ ಕ್ರಾಸ್ ಹತ್ರ ಸೀದಾ ಹೋಗ್ಬೇಕಿತ್ತು, ತಪ್ಪಿ ತಿರುಗಿ ಈ ಕಡೆಗೆ ಬಂದೆ. ಕಾರಿನ ಎರಡು ಟೈರ್ ಪಂಚರ್ ಆಯ್ತು. ಅಲ್ಲಿ ಯಾರೋ ಹೇಳಿದ್ರು ಮಾಳ್ಯದಲ್ಲಿ ಯಾರೋ ಪಂಚರ್ ಹಾಕೋರಿದ್ದಾರೆ ಅಂತ, ಅದಕ್ಕೆ ಈ ಕಡೆಗೆ ನಡ್ಕೊಂಡು ಬಂದೆ. ನೀವು ಸಿಕ್ಕಿದ್ರಿ. ಆ ಬೈಚಾಪುರ ಕ್ರಾಸ್ ಹತ್ರ ಒಬ್ಬ ಪಂಚರ್ ಶಾಪ್ ಇಟ್ಕೊಂಡಿದ್ದಾನೆ. ಅವನಲ್ಲೇ ಇಪ್ಪತ್ನಾಲ್ಕು ಗಂಟೆ ಇರ್ತಾನೆ. ಎಲ್ಲಿ ಹೋದ ಅವನು? ರವಿ ಮನಸ್ಸಿನಲ್ಲಿಯೇ ಅಂದುಕೊಂಡ. ನಾನು ಹುಣಸೇನಹಳ್ಳಿಯವನು, ಬೈಕ್ ಸ್ಕಿಡ್ಡಾಗಿ ಬಿದ್ದೋಯ್ತು. ಬನ್ನಿ ಮಾಳ್ಯಕ್ಕೆ ಹೋದ್ರೆ ಏನಾದರೂ ವ್ಯವಸ್ಥೆ ಮಾಡಬಹುದು ಎನ್ನುತ್ತಾ ಹೆಜ್ಜೆ ಎತ್ತಿ ಇಡಲು ಪ್ರಯತ್ನಿಸಿದ ರವಿ. ಎತ್ತಿಡಲು ಆಗದಂತಹ ನೋವು. ಆ ಅಂಧಕಾರದಲ್ಲಿ ಬರೀ ಎರಡು ಸಿಗರೇಟಿನ ಬೆಂಕಿಯ ಕಣಗಳು ಮಾತ್ರ. ಎಲ್ಲಿಂದಲೋ ಬಂದಿತು ಒಂದು ಮಿಂಚು. ಅದರ ಬೆನ್ನ ಹಿಂದೆಯೇ ಕಿವಿಯೆಲ್ಲ ತೂತು ಬೀಳುವಂತಹ ಸಿಡಿಲು. ಈ ಆಷಾಢದಲ್ಲಿ ಸಿಡ್ಲ? ರವಿ ಆಶ್ಚರ್ಯಗೊಂಡ. ದೂರದಲ್ಲಿ ಅಸ್ಪಷ್ಟವಾಗಿ ಕಾಣುತ್ತಿದ್ದ ಮಾಳ್ಯಾದ ಬೆಳಕು ಮಾಯವಾಯಿತು. ಇನ್ನೇನ್ ಮಳೆ ಬರ್ಬೋದು, ಬನ್ನಿ ಬೇಗ ಹೋಗಿ ಆ ಊರಾದ್ರೂ ಸೇರೋಣ ಎಂದ ಜೊತೆಗೆ ಬಂದಿದ್ದ ವ್ಯಕ್ತಿ. ನನಗಾಗ್ತಾ ಇಲ್ಲ, ಬಿದ್ದಿದ್ದಕ್ಕೆ ಕಾಲು ಪೆಟ್ಟಾಗಿರ್ಬೇಕು, ನೀವು ಹೋಗಿ. ಅಲ್ಲೆಲ್ಲೋ ಸಣ್ಣ ಮಿಣುಕು ಹೊಳದಂತೆ ದೀಪಗಳು ತನ್ನ ತಲೆ ಬರುತ್ತಿರುವ ಹಾಗೆ ಕಾಣಿಸಿತು ರವಿಗೆ. ನಿಧಾನವಾಗಿ ಆ ದೀಪಗಳ ಪ್ರಖರತೆ ಹೆಚ್ಚಾಯಿತು. ಅದರೊಂದಿಗೆ ಒಂದು ತರವಾದ ಮ್ಯೂಸಿಕ್, ಉತ್ತರ ಭಾರತದವರ ಕಡೆ ಬಾರಿಸುವಂತಹ ಡೋಲಕ್ನ ಶಬ್ದ. ರವಿ ಆಶ್ಚರ್ಯದಿಂದ ಆ ದೀಪಗಳ ಕಡೆಗೆ ನೋಡತೊಡಗಿದ. ಆ ಚಿಕ್ಕ ಚಿಕ್ಕ ದೀಪಗಳ ನಡುವೆ ಒಂದು ದೊಡ್ಡ ದೀಪ ಅವನೆಡೆಗೆ ಬರುತ್ತಿರುವಂತಹ ಭಾವನೆ.
ನಿಧಾನವಾಗಿ ಹತ್ತಿರ ಬರುತ್ತಿರುವ ಆ ದೀಪಗಳೊಂದಿಗೆ ಮೇಳೈಸಿದಂತೆ ಆ ಡೋಲಕ್ನ ಸದ್ದು ವಿಚಿತ್ರವಾದರೂ ಕೇಳಲು ಒಂಥರ ಖುಷಿಯಾಗುವಂತಿತ್ತು. ಆ ದೀಪಗಳು ಹತ್ತಿರ ಹತ್ತಿರ ಬರುತ್ತಿದ್ದಂತೆಯೇ ರವಿಗೆ ಅದೇನೆಂದು ಗೊತ್ತಾಯಿತು. ಅದೊಂದು ಹಳೆಯ ಮೆಟಡೋರ್ ವಾಹನ. ಅದರ ಮೇಲೆ ಅಲ್ಲಲ್ಲಿ ಸೀರಿಯಲ್ ದೀಪಗಳು ಹಾಕಿದ್ದಾರೆ. ಕೆಲವು ಉರಿಯುತ್ತಿವೆ, ಕೆಲವು ಇಲ್ಲ. ಅದಕ್ಕೆ ವಿಚಿತ್ರವಾಗಿ ಕಾಣುತ್ತಿದೆ. ಸಾಲ್ದಕ್ಕೆ ಒಂದೇ ಹೆಡ್ಲೈಟ್. ಆ ವಾಹನದ ಮೇಲೆ ಏನೋ ಬರೆದಿದ್ದಾರೆ ಹಿಂದಿಯಲ್ಲಿ. ಅದು ಅಸ್ಪಷ್ಟ. ಅದು ಯಾವುದೋ ಮದುವೆ ಪಾರ್ಟಿ ಇರಬೇಕು, ಸಂತೋಷದಿಂದ ಹಾಡು ಹಾಕ್ಕೊಂಡು ಹೋಗ್ತಿರ್ಬೇಕು ಅಂದುಕೊಂಡ ರವಿ. ಆ ವಾಹನ ನಿಧಾನವಾಗಿ ಬಂದು ರವಿಯ ಮುಂದೆ ನಿಂತಿತು. ಅದರಿಂದ ಒಬ್ಬ ವಯಸ್ಸಾದವ ಬಾಗಿಲು ತೆರೆದು ಹೊರಬಂದ. ಸುಮಾರು ಎಪ್ಪತ್ತರ ವಯಸ್ಸು. ಹಣೆಯ ಮೇಲೆ ಎದ್ದು ಕಾಣುವಂತೆ ಕೆಂಪು ತಿಲಕ, ತಲೆಗೆ ಒಂದು ಕೆಂಪು ಬಣ್ಣದ ವಸ್ತ್ರದ ಪೇಟ. ಏನಿಲ್ಲಿದ್ದೀರಿ? ಎಲ್ಗೂ ಹೋಗ್ಬೇಕು? ಆ ಕೊಂಚವೇ ತೆರೆದ ಬಾಗಿಲಿನಿಂದ ಒಳಗಡೆ ಯಾರಿದ್ದಾರೆ ಎಂಬ ಕುತೂಹಲದಿಂದ ಇಣುಕಿದ ರವಿ. ಅಲ್ಲಿ ಅವನಿಗೆ ಅತಿಶಯ ಸುಂದರಿ ಒಬ್ಬಳು ಮಧುವಣಗಿತ್ತಿಯ ದಿರುಸಿನಲ್ಲಿ ಕಂಡಳು. ಅವಳ ಪಕ್ಕದಲ್ಲಿ ಒಂದು ಚಿಕ್ಕ ಮಗು ಮಲಗಿತ್ತು. ಕಿಟಕಿಯ ಬಳಿಯ ಸೀಟಿನಲ್ಲಿ ಒಂದಿಬ್ಬರು ಆ ಮುದುಕನ ರೀತಿಯೇ ಪೇಟ ಕಟ್ಟಿಕೊಂಡು ಕುಳಿತಿದ್ದು ಎಲ್ಲರೂ ಅವನನ್ನೇ ನೋಡುತ್ತಿದ್ದರು. ರವಿಯ ಜೊತೆಗಿದ್ದ ವ್ಯಕ್ತಿ ಹಿಂದಿನಿಂದ ಬಂದು, ನಮಗೆ ಆ ಮುಂದಿನ ಗ್ರಾಮದ ಮಾಳ್ಯದಲ್ಲಿ ಇಳಿಸ್ತೀರಾ ಎಂದ. ಬನ್ನಿ ಬನ್ನಿ, ಈ ಕತ್ಲಲ್ಲಿ ಹೇಗೆ ಹೋಗ್ತೀರಾ, ಮಳೆ ಬೇರೆ ಬರೋ ಹಾಗಿದೆ. ಮುದುಕ ಪೂರ್ತಿ ಬಾಗಿಲನ್ನು ತೆರೆದು ಪಕ್ಕಕ್ಕೆ ಸರಿದ. ಆ ವ್ಯಕ್ತಿ ರವಿ ಕೈ ಹಿಡಿದುಕೊಂಡು ಹತ್ತಲು ಸಹಾಯ ಮಾಡಿದ. ಮೆಟ್ಟಿಲಗಳ ಮೇಲೆ ಕಾಲಿಡುವ ವೇಳೆಗೆ ಆ ಹುಡುಗಿ ಕಣ್ಣು ಬಿಟ್ಟಳು. ವಾವ್, ಅದೆಂಥ ಆಕರ್ಷಕ ಕಣ್ಣುಗಳು! ಇವಳನ್ನ ಮದುವೆ ಆಗೋನು ನಿಜವಾಗ್ಲೂ ಅದೃಷ್ಟವಂತ ಎಂದುಕೊಂಡು ಮೆಟ್ಟಿಲೇರಿದ. ನೀನೇ ಆಗ್ತೀಯಾ ಬೇಟಾ? ನಿಧಾನವಾಗಿ ಆ ಮುದುಕ ಕೇಳಿದ. ಒಂದು ಕ್ಷಣ ರವಿ ಗಾಬರಿಗೊಂಡ. ಈ ಮುದುಕ ಏನಂದ? ಯಾಕಾಗಂದ? ನನ್ನ ಮನ್ಸಿನಲ್ಲಿ ಅಂದ್ಕೊಂಡಿದ್ದು ಇವನಿಗೆ ಗೊತ್ತಾಯ್ತು ಅಂದುಕೊಳ್ಳುತ್ತಾ ಒಳಗಡೆ ಇಟ್ಟ. ಬಾಗಿಲಲ್ಲಿ ನಿಂತಿದ್ದ ಮುದುಕ ದಡಾಲೆಂದು ಬಾಗಿಲು ಹಾಕಿದ. ಅಯ್ಯೋ, ಇನ್ನೊಬ್ರಿದ್ದಾರೆ ಕೂಗಿದ ರವಿ. ಎಲ್ಲಿದ್ದಾರೆ? ಹೊರಗಡೆ ಯಾರೂ ಇಲ್ಲ ಎನ್ನುತ್ತಾ ಮತ್ತೆ ಬಾಗಿಲು ತೆರೆದ ಆ ಮುದುಕ. ಆ ವ್ಯಕ್ತಿಯೇ ಅಲ್ಲಿಯೇ ನಿಂತಿದ್ದ. ಅವನ ಬಾಯಲ್ಲಿ cigarette ಹಾಗೆಯೇ ಉರಿಯುತ್ತಿತ್ತು. ಒಂದು cigarette ಇದೆಯಾ ಪ್ಲೀಸ್ ಎಂದು ಆ ಮುದುಕ ರವಿ ಕಡೆಗೆ ಕೈ ಚಾಚಿದ. ಕೆಳಗಿರೋನತ್ರ cigarette ನೋಡಿ ಈ ಮುದುಕನ್ಗೂ ಆಸೆ ಆಗಿದೆ ಅಂತ ಕಾಣಿಸತ್ತೆ ಎಂದುಕೊಂಡು ಜೇಬಿನಲ್ಲಿದ್ದ cigarette ಪ್ಯಾಕ್ ಹೊರತೆಗೆದ.
Cigarette please, cigarette please. ಹಿಂದ್ಗಡೆಯಿಂದ ಸದ್ದು ಕೇಳಿಸಿತು. ತಿರುಗಿ ನೋಡಿದ ರವಿ. ಹೆಂಗಸರು ಮಕ್ಕಳು ಭೇದವಿಲ್ಲದೆಯೇ ಎಲ್ಲ ಎದ್ದು ಕೇಳತೊಡಗಿದರು. ಆ ವಧುವಿನ ಅಲಂಕಾರದ ಹುಡುಗಿ ಕೂಡ ಎದ್ದು ನಿಂತು ಕೇಳತೊಡಗಿದಳು. ಇದೇನು ವಿಚಿತ್ರ ಅಂದುಕೊಳ್ಳುತ್ತಾ cigarette ಪ್ಯಾಕ್ ಮುಂದೆ ಹಿಡಿದ. ಎಲ್ಲರ ಬಾಯಲ್ಲಿ cigarette ಸೇರಿದ ಕೂಡಲೇ ಎಲ್ಲರ ತಲೆಗಳು ಹತ್ತಿ ಉರಿಯತೊಡಗಿದವು. ಇಡೀ ತಲೆಯಲ್ಲಿ ಬರೀ ಬುರುಡೆ ಮಾತ್ರ, ಅದರ ಮಧ್ಯ cigarette. ಆ ಅಗ್ನಿಜ್ವಾಲೆಯಲ್ಲಿಯೂ cigarette ಉರಿಯುತ್ತಿಲ್ಲ. ಆ ಅಗ್ನಿಜ್ವಾಲೆಯ ಶಾಖಕ್ಕೆ ಇಡೀ ವಾಹನ ಬಿಸಿಯಾಗತೊಡಗಿತು. ರವಿ ಬಾಗಿಲು ಕಡೆ ನುಗ್ಗಿದ. ಆ ತೆರೆದ ಬಾಗಿಲಿನಿಂದ ಹೊರಹಾರೋಣ ಎಂಬ ಮನಸ್ಸಿನಿಂದ ಆ ಮುದುಕನನ್ನು ತಳ್ಳಿ ಹೊರಹಾರಲು ಪ್ರಯತ್ನ ಮಾಡಿದ. ಹೊರಗಿದ್ದ ಆ ವ್ಯಕ್ತಿ ಅವನನ್ನು ಒಳನೂಕಿದ. ಆ ವ್ಯಕ್ತಿಯ ಇಡೀ ದೇಹವನ್ನು ಬೆಂಕಿಯ ಕೆನ್ನಾಲಿಗೆ ಆವರಿಸಿಕೊಂಡಿತ್ತು. ಸಾವರಿಸಿಕೊಂಡು ಎದ್ದ ಮುದುಕ ಕೂಡ ರವಿಯನ್ನ ಒಳಗೆಳೆದುಕೊಂಡ. ಒಳಗಿದ್ದ ಜನರೆಲ್ಲ ಅಗ್ನಿಜ್ವಾಲೆಗಳೊಂದಿಗೆ ಅವನೆಡೆಗೆ ಬರತೊಡಗಿದರು. ಒಂದೊಂದು ಹೆಜ್ಜೆ ಪುಟ್ಟ ಪುಟ್ಟ ಹೆಜ್ಜೆ, ಒಂದೊಂದು ಹೆಜ್ಜೆಗೂ ಅವನ ದೇಹದ ಕಾವು ಏರತೊಡಗಿತು. ಸಹಿಸಲಾರದ ಶಾಖ ಅವನ ಮೈ ಆವರಿಸತೊಡಗಿತು. ಎಲ್ಲರೂ ಒಟ್ಟಾಗಿ cigarette ಪ್ಲೀಸ್ ಅಂತ ಅವನ ಹತ್ತಿರ ಬರತೊಡಗಿದರು. ಅವರ ಧ್ವನಿಯ ತರಂಗಗಳು ತಾರಕಕ್ಕೇರಿ ಕಿವಿ ಹರಿದು ಹೋಗುವಂತೆ ಭಾಸವಾಯಿತು. ಅದೇ ಸಮಯದಲ್ಲಿ ಆ ವಧುವಿನ ದಿರಿಸಿನವಳು ಒಮ್ಮೆಲೆ ಬಂದು ರವಿಯನ್ನ ತಬ್ಬಿಕೊಂಡಳು. ಅಯ್ಯಯ್ಯೋ ಎಂದು ಕೂಗಿದ ರವಿ. ಸಿಕ್ಕಿದ್ದು? ಇನ್ಸ್ಪೆಕ್ಟರ್ ಗಣಪತಿ ಊರಿನವರಿಗೆ ಪ್ರಶ್ನಿಸಿದ. ಹೌದು ಸರ್, ಹದಿನೈದು ದಿನದಿಂದ ಸಿಕ್ಕಿತ್ತು. ಹುಣಸೇನಹಳ್ಳಿಯ ರವಿ ಅನ್ನೋರ್ದು. ನಾಲ್ಕು ವರ್ಷದಿಂದ ಊರಿಗೆ ಬಂದಿರಲಿಲ್ಲ. ಅವತ್ತು ರಾತ್ರಿ ಬೈಕಲ್ಲಿ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೊರಟಿದ್ರಂತೆ. ಮನೆ ಸೇರಿಲ್ಲ, ಆದರೆ ಬೈಕ್ ಮಾತ್ರ ಇಲ್ಲಿ ಸಿಕ್ಕಿದೆ. ಏನು ಕಿಡ್ನಾಪ್ ಕೇಸ್ ಅಂತ ರಿಪೋರ್ಟ್ ಆಗಿದೆಯಾ? ಕಾನ್ಸ್ಟೇಬಲ್ಗೆ ಕೇಳ್ದ. ಗಣಪತಿ ಆ ಇಲಾಖೆಗೆ ಹೊಸದಾಗಿ ಬಂದಿದ್ದ. ಈ ಕೇಸ್ ಬಗ್ಗೆ ಆಸಕ್ತಿ ಬಂದು ಘಟನಾ ಸ್ಥಳಕ್ಕೆ ಬಂದಿದ್ದ. ಸರ್, ಅವತ್ತು ಅಮಾವಾಸ್ಯೆ ಬೇರೆ, ಇಲ್ಲೊಂದು ದೆವ್ವಗಳು ತುಂಬಿರೋ ವಾಹನ ಓಡಾಡುತ್ತೆ ಅಂತ ಹೇಳ್ತಾರೆ. ಅದ್ಯಾರೋ ಉತ್ತರ ಭಾರತದ ಕಡೆಯವರಂತೆ. ತನ್ನ ವಿಧವೆ ಮಗಳಿಗೆ ಮತ್ತೊಮ್ಮೆ ಮದುವೆ ಮಾಡಿ ಅಳಿಯನ್ ಸಮೇತ ಹೋಗೋವಾಗ ಅವನು ಹಣ ಒಡವೆ ಆಸೆಗೆ cigarette ಸೇದೋ ನೆಪದಲ್ಲಿ ಕೆಳಗಿಳಿದು ಇಡೀ ವಾಹನವನ್ನೇ ಸುಟ್ಟು ಹಾಕಿದ್ನಂತೆ. ಅವತ್ತಿಂದ ಅಮಾವಾಸ್ಯೆ ರಾತ್ರಿಯಲ್ಲಿ ಯಾರಾದರೂ ಒಂಟಿಯಾಗಿ ಸಿಕ್ಕರೆ ಅವರನ್ನ ಕರೆದೊಯ್ಯುವ ನೆವ ಮಾಡಿ ಹತ್ತಿಸ್ಕೊಂಡು ಕೊಲ್ತಾರಂತೆ ಎಂದ ಕಾನ್ಸ್ಟೇಬಲ್. ಏನ್ ಮಾತಾಡ್ತಾ ಇದ್ದೀರಿ ನೀವು? ನಾವು ಪೊಲೀಸರು, ಇದೆಲ್ಲ ನಂಬಾರ್ದು. ಆ ರವಿ ಶವ ಎಲ್ಲಿ? ಹಾಗಾದ್ರೆ ಈ ಕಟ್ಟುಕತೆ ನೆವ ಮಾಡ್ಕೊಂಡು ಎಲ್ಲೋ ಹೋಗಿರ್ತಾನೆ, ಇಲ್ಲ ಯಾರೋ ಸಾಯಿಸಿ ದೆವ್ವ ಸಾಯಿಸ್ತು ಅಂತ ಹೇಳಿರ್ತಾರಷ್ಟೆ.
ಸರ್, ಇದು ನಿಜ ಸರ್. ಇಲ್ಲಿ ಎಲ್ಲರೂ ಹೇಳ್ತಾರೆ, ಸುಮಾರು ವರ್ಷಗಳಿಂದ ಜನ ಹೇಳ್ತಿದ್ದಾರೆ. ಅದೇನು ಅಂತ ನಾನೇ ನೋಡ್ತೀನಿ. ಈ ಸರಿ ಅಮಾವಾಸ್ಯೆ ದಿನ ಅದೇನಾಗತ್ತೆ ಅಂತ ನಾನೇ ನೋಡ್ತೀನಿ. ಶ್ರಾವಣದ ಅಮಾವಾಸ್ಯೆಯ ದಿನ ರಾತ್ರಿ ಸುಮಾರು ಒಂದು ಗಂಟೆ. ಮೋಡಗಳು ಚದುರಿ ಅಲ್ಲಲ್ಲಿಯ ನಕ್ಷತ್ರಗಳು ತಮ್ಮ ಇರುವನ್ನ ಪ್ರಕಟಿಸುತ್ತಾ ಮಂದ ಬೆಳಕು ಹರಡಿದ್ದವು. ಅಂದಿನ ರಾತ್ರಿ ಆ ಮೆಟೆಡೋರ್ನ ರಹಸ್ಯ ಭೇದಿಸುವುದರಲ್ಲಿ ಇದ್ದ ಇನ್ಸ್ಪೆಕ್ಟರ್ ಗಣಪತಿ ಅದೇ ವಿಷಯ ತನ್ನ ಮೇಲಾಧಿಕಾರಿಗೂ ಹೇಳಿ ಬಂದಿದ್ದ. ಒಂದು ಮೆಟೆಡೋರ್ ಬರೋದಂದ್ರೆ ಏನು? ಅದರಲ್ಲಿರೋರು ಒಂಟಿಯಾಗಿ ಇದ್ದವರನ್ನ ಕೊಲ್ಲೋದಂದ್ರೆ ಏನು? ಹಾಗಾದ್ರೆ ಅವರ ಶವ ಎಲ್ಲಿ? ಊರು ಜನ ಆ ಮೆಟೆಡೋರ್ ಬಗ್ಗೆ ಕೇಳಿದ್ದಾರೆ ಹೊರತು ಯಾರೂ ನೋಡಿಲ್ಲ. ಕೇಳಿರೋದು ಕೂಡ ಕೆಲವು ಹುಚ್ಚರಗಳಿಂದ. ಯಾರೋ ಏನೋ ಸುಳ್ಳು ಸುದ್ದಿ ಹಬ್ಬಿಸಿ ತಮ್ಮ ಬೇಳೆ ಬೇಯಿಸ್ಕೋತಿರ್ಬೇಕು. ಇವತ್ತಿಗೆ ಎಲ್ಲದಕ್ಕೂ ಇತಿಶ್ರೀ ಹಾಡ್ತಾನೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡ. ಎಷ್ಟೊತ್ತಾದರೂ ಯಾವ ವಾಹನ ಕೂಡ ಬರಲಿಲ್ಲ. ಬೇಸರದಿಂದ ಒಂದು cigarette ಹಚ್ಚಿದ. ಒಂದು cigarette ಇದೆಯಾ ಪ್ಲೀಸ್? ಶಬ್ದ ಬಂದ ಕಡೆ ತಿರುಗಿ ಅಲ್ಲೊಬ್ಬ ವ್ಯಕ್ತಿ. ಒಂದು ಕ್ಷಣ ಭಯವಾಯಿತು. ಅವನೆಲ್ಲಿದ್ದ? ಎಲ್ಲಿಂದ ಬಂದ? ಯಾವ ಮಾತನ್ನು ಆಡದೆ cigarette ಕೊಟ್ಟ. ಏನ್ ಸಾರ್ ಇಲ್ಲಿ? ಕೇಳಿದ ಆ ವ್ಯಕ್ತಿ ಬಾಯಲ್ಲಿ cigarette ಹಾಗೆಯೇ ಇತ್ತು, ಇನ್ನೂ ಹತ್ತಿಸಿರಲಿಲ್ಲ. ಅದೇನೋ ಒಂದು ವಾಹನ ಬಂದು ಎಲ್ಲರನ್ನ ಸಾಯಿಸತ್ತೆ ಅಂತ ಸುದ್ದಿ ಕೇಳಿದ್ದೆ, ಅದನ್ನೇ ನೋಡೋಣ ಅಂತ ಬಂದೆ. ನಾನು ಇನ್ಸ್ಪೆಕ್ಟರ್ ಗಣಪತಿ, ನೀವು? ಆ ಕ್ಷಣದಲ್ಲಿ ಡೋಲಕ್ನ ಶಬ್ದ ಕೇಳಿಸಿತು. ಶಬ್ದ ಬಂದ ಕಡೆ ತಿರುಗಿದ. ದೀಪಗಳನ್ನು ಹತ್ತಿಸಿಕೊಂಡು ಬರುತ್ತಿರುವ ಮೆಟೆಡೋರ್ ಕಾಣಿಸಿತು. ಇದೇನಾ ದೆವ್ವದ ವಾಹನ ಎನ್ನುತ್ತಾ ಆ ವ್ಯಕ್ತಿಯ ಕಡೆಗೆ ತಿರುಗಿದ. ಅವನು ಅಲ್ಲಿ ಇರಲಿಲ್ಲ. ಯಾರೋ ದೂರದಲ್ಲಿ ಓಡುತ್ತಿರುವ ಹಾಗೆ ಕಾಣಿಸಿತು. ದೆವ್ವ ಅಂತ ಹೆದರಿ ಓಡಿರಬೇಕು ಎಂದುಕೊಂಡ. ಆ ಮೆಟೆಡೋರ್ ಗಣಪತಿಯ ಮುಂದೆ ಬಂದು ನಿಂತುಕೊಂಡಿತು. ಆ ಮುದುಕ ಬಾಗಿಲು ತೆರೆದು, ಎಲ್ಲಿಗೆ ಹೋಗ್ಬೇಕು? ಬನ್ನಿ ಒಳಗೆ, ಬಿಡ್ತೀವಿ ಎಂದ. ಅವನ ಬೆನ್ನ ಹಿಂದುಗಡೆ ವಧುವಿನ ಅಲಂಕಾರ ಮಾಡಿಕೊಂಡಿರುವ ಹುಡುಗಿ ತನ್ನೇ ನೋಡುತ್ತಿದ್ದಾಳೆ ಅನಿಸಿತು ಗಣಪತಿಗೆ. ಮನಸ್ಸಿನ ಮೇಲೆ ಕಂಟ್ರೋಲ್ ಇಲ್ಲದೆಯೇ ಮೊದಲ ಮೆಟ್ಟಿಲ ಮೇಲೆ ಕಾಲಿಟ್ಟ. ಅದೇ ಸಮಯದಲ್ಲಿ ಅವನ ದೃಷ್ಟಿ ಒಳಗೆ ಕುಳಿತಿದ್ದವರ ಮೇಲೆ ಹರಿಯಿತು. ಅಲ್ಲಿ ಕುಳಿತಿದ್ದ ರವಿ, ಈ ದರೋಡೆಕೋರರ ಗುಂಪಲ್ಲಿ ನೀನೂ ಇದೆಯಾ ಎನ್ನುತ್ತಾ ಇನ್ನೊಂದು ಹೆಜ್ಜೆ ಇಟ್ಟ. ಬಾಯಲ್ಲಿದ್ದ cigarette ಹಾಗೆಯೇ ಇತ್ತು, ಇನ್ನೂ ಹತ್ತಿಸಿರಲಿಲ್ಲ. ಒಮ್ಮೆಲೆ ಅಲ್ಲಿದ್ದವರ ತಲೆಬುರುಡೆಗಳು ಬೆಂಕಿ ಉಂಡೆಗಳಂತೆ ಹತ್ತಿ ಉರಿಯಲು ತೊಡಗಿತು.
ಎಲ್ಲರ ಬಾಯಲ್ಲಿಯೂ "cigarette please, cigarette please" ಅನ್ನುವ ಶಬ್ದ ಮೇಲಿಂದ ಮೇಲೆ ಬರತೊಡಗಿತು. ಅಂದರೆ ಊರಿನವರ ಮಾತುಗಳು ನಿಜ, ಕಾನ್ಸ್ಟೇಬಲ್ ಹೇಳಿದ ಮಾತುಗಳೂ ನಿಜ. ರವಿಯ ತಲೆಯು ಭಯಂಕರವಾಗಿ ಹತ್ತಿ ಉರಿಯತೊಡಗಿತು. ರವಿಯು ಇವರಿಂದಲೇ ಸತ್ತಿದ್ದಾನೆ. ಯಾರ ಮೈಯಲ್ಲಿಯೂ ಬಟ್ಟೆ ಇಲ್ಲ. ಚರ್ಮ ಮಾಂಸಗಳು ಸುಟ್ಟ ವಾಸನೆ ಸಹಿಸಲು ಸಾಧ್ಯವಾಗುತ್ತಿಲ್ಲ. ಅದಲ್ಲದೆ ಆ ಬೆಂಕಿಯ ಶಾಖ. ಅದೇ ಸಮಯಕ್ಕೆ ಆ ಹುಡುಗಿ ಎದ್ದು ಅವನನ್ನು ಅಪ್ಪಿಕೊಳ್ಳಲು ಮುಂದೆ ಬಂದಳು. ಎಲ್ಲಿತ್ತೋ ಶಕ್ತಿ, ಎಲ್ಲಿಂದ ಬಂದಿತ್ತೋ ಬುದ್ಧಿ. ಬಾಗಿಲನ್ನು ಇನ್ನೇನು ಮುಚ್ಚಬೇಕು ಅನ್ನುವ ಸಮಯದಲ್ಲಿ ಆ ಮುದುಕನನ್ನು ದೂಕಿ ಹೊರಹಾರಿದ. ಹಾರುವಾಗ ಆ ಮುದುಕನ ಬೆಂಕಿ ಉಗುಳುವ ಕೈಗಳು ಅವನ ಮೊಣಕಾಲನ್ನು ಹಿಡಿಯುವ ಪ್ರಯತ್ನ ಮಾಡಿತ್ತು. ಕೊಸರಿಸಿಕೊಂಡು ಹೊರಹಾರಿದ ಗಣಪತಿ. ಒಂದೇ ಕ್ಷಣ ಆ ವ್ಯಾನ್ ಮಾಯ. ಅಲ್ಲಿ ಏನೂ ನಡೆದೇ ಇಲ್ಲವೇನೋ ಎಂಬಂತೆ ತಂಪಾದ ವಾತಾವರಣ. ಅವನಿಗೆ ಇಡೀ ಪ್ರಪಂಚವೇ ಗಿರಗಿರ ತಿರುಗಿದಂತೆ ಆಯಿತು. ಎಲ್ಲಿಯೋ ಒಂದು ಭಾರವಾದ ಕಲ್ಲೊಂದು ತಲೆಯ ಮೇಲೆ ಬಿದ್ದಂತೆ ಭಾಸವಾಗಿ ಅಲ್ಲಿಯೇ ಕುಸಿದು ಬಿದ್ದ. ಇನ್ಸ್ಪೆಕ್ಟರ್ ಗಣಪತಿಯನ್ನು ಹುಡುಕುತ್ತಾ ಬಂದ ಕಾನ್ಸ್ಟೇಬಲ್ಗೆ ಯಾವ ಸುಳಿವು ಸಿಗದೆ ಸುಸ್ತಾಗಿ ಅಲ್ಲಿದ್ದ ಕಟ್ಟೆಯ ಮೇಲೆ ಕುಳಿತಿದ್ದ. ಎಲ್ಲಿ ಹೋದ್ರು ಅವರು? ಇಲ್ಲಿ ಬಂದಿದ್ರು ಅನ್ನೋದಕ್ಕೆ ಯಾವ ಸುಳಿವೂ ಇಲ್ಲ. ಬಹುಶಃ ಹೆದರ್ಕೊಂಡು ಬರಲೇ ಇಲ್ವೇನೋ ಎಂದುಕೊಂಡು ಅಲ್ಲಿಂದ ಎದ್ದ. ಯಾರೋ ಬೆನ್ನು ತಟ್ಟಿದಂತೆ ಭಾಸವಾಯಿತು. ಯಾರೋ ಹಳ್ಳಿಯವನು ಇರಬೇಕಂತ ತಿರುಗಿದಾಗ ಅಲ್ಲಿದ್ದವನು ಇನ್ಸ್ಪೆಕ್ಟರ್ ಗಣಪತಿ. ಅವನ ಇಡೀ ಮುಖ ತೀವ್ರವಾದ ಶಾಖಕ್ಕೆ ಗುರಿಯಾದಂತೆ ಕಪ್ಪಗಾಗಿತ್ತು. ತಲೆ ಕೂದಲು ಮುಕ್ಕಾಲು ಭಾಗ ಸುಟ್ಟು ಅಲ್ಲಲ್ಲಿ ತಲೆಯ ಬೋಡು ಕಾಣಿಸುತ್ತಿತ್ತು. ಹಾಕಿದ ಬಟ್ಟೆಗಳು ಅಲ್ಲಲ್ಲಿ ಸುಟ್ಟಿತ್ತು. ಮಂಡಿಯಿಂದ ಕೆಳಗಡೆ ಒಂದು ಕಾಲಿನ ಚರ್ಮ ಸಂಪೂರ್ಣವಾಗಿ ಸುಟ್ಟು ಮಾಂಸಖಂಡಗಳು ಮತ್ತೆ ಮೂಳೆ ಕಾಣುತ್ತಿದ್ದು, ಮಂಡಿ ಚಿಪ್ಪಿಗೆ ಆ ಕಾಲು ನೇತಾಡುತ್ತಿದೆಯೇನೋ ಅನ್ನುವಂತೆ ಭಾಸವಾಗುತ್ತಿತ್ತು. ಕಾನ್ಸ್ಟೇಬಲ್ ಭಯದಿಂದ ಎದ್ದು ಸಲ್ಯೂಟ್ ಮಾಡಿದ. ಗಣಪತಿ ಅವನನ್ನು ಗುರುತು ಹಿಡಿದಂತೆ ಕಾಣಲಿಲ್ಲ. ಸರ್, ಏನಾಯ್ತು? ಯಾರು ಮಾಡಿದ್ದು? ಏನ್ ನೋಡಿದ್ರಿ ಎಂದು ಕೂಗಿದ. ಅದ್ಯಾವುದರ ಪರಿವೆಯೇ ಇಲ್ಲದ ಗಣಪತಿ "cigarette please, cigarette please" ಅಂತ ಗೋಗರೆಯತೊಡಗಿದ.
Cigarette please, ಲೇಖಕರು ವಾಸುದೇವ್ ಮೂರ್ತಿ. ಇಂತಹ ರೋಚಕ ಕತೆಗಳ ಗುಚ್ಛ the perfect murder ಪುಸ್ತಕವನ್ನು ಓದಲು W W W dot Harivu books dot ಕಾಮ್ಗೆ ಇಂದೇ ಭೇಟಿ ಕೊಡಿ.